ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಿರೋದು ಅಂತ ಈಗಾಗಲೇ ನಾವು ತುಂಬಾ ತಿಳ್ಕೊಂಡಿರ್ತೀವಿ. ಇನ್ನೆಲ್ಲವೂ ಶುಭವೇ ಆಗ್ಬೇಕು, ಮಂಗಳವೇ ಆಗ್ಬೇಕು. ಈ ವರ್ಷ ಮಂಗಳ ಗ್ರಹ ಆಡಳಿತವನ್ನ ಮಾಡ್ತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಆಂಜನೇಯನನ್ನ ಆರಾಧನೆ ಮಾಡ್ಕೊಳ್ಬೇಕು. ಯಾವುದಕ್ಕೆಲ್ಲ ಅಂತ ಹೇಳಿದ್ರೆ ಆಂಜನೇಯನನ್ನ ಶತ್ರುನಾಶಕ್ಕೆ ಅಥವಾ ಬಲಕ್ಕೆ, ಆರೋಗ್ಯಕ್ಕೆ, ಮದುವೆ ವಿಚಾರಕ್ಕೂ ಸಹ ಆಂಜನೇಯನ ಆರಾಧನೆ ಮಾಡ್ಕೊಳ್ಬೇಕು. ಹಾಗೆ ಮಂಗಳ ದೋಷಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಕಾಳ ಸರ್ಪ ದೋಷ ಇರ್ಬೋದು, ಸರ್ಪ ದೋಷ, ರಾಹು ದೋಷ, ಇದೆಲ್ಲವನ್ನ ದೂರ ಮಾಡ್ಕೊಂಡು, ಕುಜ ದೋಷವನ್ನ ದೂರ ಮಾಡ್ಕೊಂಡು, ಏನೆಲ್ಲ ವಿಳಂಬ ಆಗ್ತಾ ಇತ್ತು, ಇಷ್ಟು ವರ್ಷ ಎಷ್ಟೇ ಕಷ್ಟಪಟ್ರು ಏನೇ ಅನ್ಕೊಂಡ್ರು ಆಗ್ತಾ ಇರೋದಿಲ್ಲ, ಅಂಥದ್ದೆಲ್ಲ ಈ ವರ್ಷ ಸುಸೂತ್ರವಾಗಿ ಆಗ್ಬೇಕು. ಶುಭವೇ ಉಂಟಾಗ್ಬೇಕು, ಮಂಗಳವೇ ಉಂಟಾಗ್ಬೇಕು, ಶುಭ ಕಾರ್ಯಗಳು ನಡಿಬೇಕು, ಮಂಗಳ ಕಾರ್ಯಗಳು ನಡಿಬೇಕು. ಇನ್ನು ನಮ್ಗೆ ಸಾಕಾಗೋಗಿದೆ, ಈ ವರ್ಷ ಒಳ್ಳೇದೇ ಆಗಬೇಕು ಅಂತ ಅನ್ಕೊಳ್ಳೋರೆಲ್ಲರೂ ಸಹ ಈಗ ಹೇಳ್ತಕ್ಕಂತ ಒಂದು ಸರಳವಾಗಿ ಸುಲಭವಾಗಿ ಮನೇಲೇ ಕೂತು ಮಾಡ್ಕೊಳ್ಳಿ. ಎಲ್ಲೂ ಹೋಗಿ ಏನು ಮಾಡೋ ಅವಶ್ಯಕತೆ ಇಲ್ಲ. ನೀವು ಮನೆಯಲ್ಲೇ ಮಾಡ್ಕೊಂಡಾಗ ಇದುವರೆಗೂ ನಿಮ್ಗೆ ಆಗದೆ ಇರೋ ಕೆಲಸಗಳೆಲ್ಲವೂ ಆಗ್ಬಿಡುತ್ತೆ. ಮುಖ್ಯವಾಗಿ ಎರಡು ವಿಚಾರಗಳನ್ನ ಹೇಳ್ತೀವಿ, ಆಮೇಲೆ ಯಾರು ಬೇಕಾದ್ರೂ ಇದನ್ನ ಮಾಡ್ಕೊಳ್ಬಹುದು. ತುಂಬಾ ಅದ್ಭುತವಾದ ಒಂದು ರಿಸಲ್ಟ್ ಅನ್ನ ಕೊಡ್ತಕ್ಕಂಥದ್ದು, ಅಂತಹ ಒಂದು ಯೋಗ ಇರ್ತಕ್ಕಂಥದ್ದು ಈ ವರ್ಷ ಶುಭ ಯೋಗ. ವಿಶ್ವಾವಸು ನಾಮ ಸಂವತ್ಸರ ಅಂತ ನಾವೇನ್ ಹೇಳ್ತೀವಿ, ಇಲ್ಲಿಂದ ಎಲ್ಲ ದೇವಾನು ದೇವತೆಗಳ, ಗುರುಗಳ, ಗ್ರಹಗಳ ಅನುಗ್ರಹ ಬೇಕು. ಅಂತಹ ಒಂದು ಕಲ್ಯಾಣ ಯೋಗ ಈಗ ಇರ್ತಕ್ಕಂಥದ್ದು. ಮನೆಯಲ್ಲಿ ಶುಭ ನಡಿಬೇಕು. ನೋಡಿ, ಮನೆ ಕಟ್ಟಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಎಷ್ಟೊಂದು ಜನಕ್ಕೆ ಮನೆ ಕಟ್ಟೋ ಯೋಗ ಇದು ಕಟ್ಟಕ್ ಆಗ್ತಾ ಇರೋದಿಲ್ಲ. ಮನೆ ಕಟ್ಟಬೇಕು ಅನ್ನೋದು ಪ್ರತಿಯೊಬ್ಬರೂ ಆಸೆ ಆಗಿರುತ್ತೆ. ಸೈಟ್ ಇರುತ್ತೆ, ಮನೆ ಕಟ್ಟಕ್ಕಾಗಲ್ಲ. ಅಥವಾ ಮನೆ ಕಟ್ಟಿರ್ತಾರೆ, ಮಾರ್ಬಿಡ್ತಾರೆ. ಅಥವಾ ಮನೆ ಕಟ್ಟಬೇಕು ಅಂತ ಆಸೆ ಪಡ್ತಾ ಇರ್ತಾರೆ, ಎಷ್ಟೋ ವರ್ಷಗಳಿಂದ ಆಗೋದೇ ಇಲ್ಲ, ಕನಸು ನನಸಾಗೋದೇ ಇಲ್ಲ. ಅಂತಹ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ. ಹಾಗೆ ಮದುವೆ ವಿಳಂಬ ಆಗ್ತಾ ಇದ್ರೆ ಆ ಮದುವೆಗಳು ನಿಂತು ಎಷ್ಟೋ ಸಲ ಗಂಡುಗಳು ಬರ್ತಾರೆ, ಹೋಗ್ತಾರೆ, ನೋಡ್ತಾರೆ, ಮದ್ವೆ ಆಗೋದಿಲ್ಲ. ಅಥವಾ ಮದ್ವೆನೇ ಯಾವ್ದೋ ಕಾರಣಕ್ಕೆ ಮುರಿದು ಬೀಳ್ತಾ ಇರುತ್ತೆ, ಮದ್ವೆ ಮಾಡ್ಕೊಳಕ್ಕೆ ಆಗ್ತಾ ಇರೋದಿಲ್ಲ. ಅಥವಾ ಮಕ್ಕಳಿಗೇನೆ ಮದ್ವೆ ಬಗ್ಗೆ ಇಂಟ್ರೆಸ್ಟ್ ಇರೋದಿಲ್ಲ. ತುಂಬಾ ವಯಸ್ಸಾಗ್ತಾ ಹೋಗ್ತಾ ಇರುತ್ತೆ, ತಂದೆ ತಾಯಿಗೆ ಚಿಂತೆ ಆಗ್ತಾ ಇರುತ್ತೆ, ಹಿರಿಯರೆಲ್ಲ ಕೇಳ್ತಾ ಇರ್ತಾರೆ, ಬಂಧು ಬಳಗ ಕೇಳ್ತಾ ಇರ್ತಾರೆ, ಅದು ಕೇಳಿ ಕೇಳಿನೇ ತಲೆ ಕೆಟ್ಟೋಗ್ತಾ ಇರುತ್ತೆ. ಅಂತವ್ರೆಲ್ಲರೂ ಸಹ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಮದುವೆಗೋಸ್ಕರ ಈ ರೆಮಿಡಿಯನ್ನ ಮನೆಯಲ್ಲೇ ಕೂತ್ ಮಾಡ್ಕೊಳ್ಳಿ. ತುಂಬಾ ಒಳ್ಳೆ ಯೋಗ. ಈ ವರ್ಷ ಮದುವೆ ಆಗ್ಬೇಕು, ಕಂಕಣ ಬಲ ಕೂಡ ಬರ್ಬೇಕು, ಕಲ್ಯಾಣಕ್ಕೆ ಪ ಪರಮಾತ್ಮನ ಆಶೀರ್ವಾದ, ಆ ಪರಮೇಶ್ವರಿಯ ಅನುಗ್ರಹ ಇರ್ಬೇಕು. ಅಂತಹ ಒಂದು ಸರಳವಾದ ಒಂದು ವಿಧಾನವನ್ನ ತಿಳಿಸ್ಕೊಡ್ತೀವಿ. ಯಾರು ಬೇಕಾದ್ರೂ ಮಾಡ್ಕೊಳ್ಳಿ. ಆದ್ರೆ ಮದುವೆ ವಿಚಾರಕ್ಕೆ ಬಂದಾಗ ಹುಡುಗ ಹುಡುಗಿ ಮಾಡ್ಕೊಂಡ್ರೆ ಉತ್ತಮ. ಅವ್ರು ಮಾಡ್ಲಿಲ್ಲ, ಸಮಯ ಇಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ನಂಬಿಕೆ ಇಲ್ಲ ಅಂತಂದ್ರೆ ಮನೇಲಿರ್ತಕ್ಕಂಥ ಹಿರಿಯರು ಯಾರು ಬೇಕಾದ್ರೂ ಮಾಡ್ಬೋದು ಅವ್ರ ಪರವಾಗಿ. ಇದು ಮಾಡಿ ನೋಡಿ, ಎಷ್ಟು ಅದ್ಭುತವಾಗಿ ಭಗವಂತನ ಕೃಪೆ ಆಗುತ್ತೆ ಅನ್ನೋದಾದ್ರೆ. ಇಷ್ಟು ವರ್ಷ ನೀವೇನೋ ಮಾಡಿರ್ಬೋದು, ಬೇಜಾರಾಗಿರ್ಬಹುದು, ಅದೆಲ್ಲ ಪಕ್ಕಕ್ಕಿಡಿ. ಈಗ ಮಾಡ್ಕೊಂಡು ನೋಡಿ, ಯಾಕಂದ್ರೆ ಈ ವರ್ಷ ಒಳ್ಳೇದಾಗ್ಲೇಬೇಕು. ಆ ರೀತಿ ಒಂದು ನಂಬಿಕೆ ಇಟ್ಕೊಳ್ಳಿ. ಇಷ್ಟು ವರ್ಷ ನೀವು ಒಂದು ಕೆಲಸ ಮಾಡಕ್ಕೆ ಒಂದು ಪರಿಶ್ರಮ ಪಟ್ಟಿರ್ತೀರ, ಏನೋ ಆಗ್ಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರಾ, ಅದೆಲ್ಲ ಈಗ ಆ ಯೋಗ ಕೂಡ ಬಂದಿದೆ ಅಂತ ಅನ್ಕೊಳ್ಳಿ. ಈಗ ಈ ಒಂದು ವಿಚಾರವನ್ನ ತಿಳ್ಕೊಂಡು ಮಾಡ್ತಾ ಹೋಗಿ. ಏನ್ ಮಾಡ್ಬೇಕು ಅನ್ನೋದಾದ್ರೆ, ನೀವು ಮನೆಯಲ್ಲಿ ದೇವ್ರ ಮನೇಲಿ ಇರ್ಬೋದು, ಪೂಜೆ ಮಾಡ್ತಕ್ಕಂಥ ಸ್ಥಳದಲ್ಲಿ ಇರ್ಬಹುದು, ಅಥವಾ ನೀವು ಎಲ್ಲಿ ನಿಮ್ಗೆ ಆರಾಮ ಅನ್ಸುತ್ತೋ ಆ ಜಾಗದಲ್ಲೇ ಇರ್ಬೋದು. ಅವರವರ ಅನುಕೂಲಕ್ಕೆ ತಕ್ಕಂತೆ ಈ ದೀಪವನ್ನ ಹಚ್ಕೊಂಡು ಪ್ರಾರ್ಥನೆಯನ್ನ ಮಾಡ್ಕೊಂಡು ಕೊಡ್ತಕ್ಕಂತಹ ಮಂತ್ರವನ್ನ ನೂರೆಂಟು ಬಾರಿ ಹೇಳ್ಕೊಂಡ್ರೆ ಮನೆನೂ ಕಟ್ಟಬಹುದು, ಗೃಹ ಪ್ರವೇಶ ಮಾಡ್ಕೊಳ್ಬಹುದು. ಹಾಗೆ ನಿಮ್ಗೆ ಆ ಮನೆಯಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ನಿವಾರಣೆ ಆಗುತ್ತೆ. ಇನ್ನು ಕಂಕಣ ಬಲ ಕೂಡ ಬಂದ್ಬಿಡುತ್ತೆ. ಮೂರಿಂದ ಆರು ತಿಂಗಳಲ್ಲಿ ಅವ್ರಿಗೆ ಮದುವೆ ಯೋಗ ಶುರು ಆಗುತ್ತೆ, ಗುರುಬಲ ಜಾಸ್ತಿ ಆಗುತ್ತೆ, ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತೆ, ತಂದೆ ತಾಯಿಯರಿಗೆ ನೆಮ್ಮದಿ ಸಿಗುತ್ತೆ. ಹಾಗೆ ಹುಡುಗ ಹುಡುಗಿಗೂ ಸಹ ಇಷ್ಟು ವರ್ಷ ಕಾದಿದ್ದಕ್ಕೂ ಒಂದು ಒಳ್ಳೇದಾಯ್ತು ಅನ್ನೋ ಒಂದು ಭಾವ ಮೂಡುತ್ತೆ. ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಮನೆ ದೇವರು ಅಥವಾ ಒಂದು ದೇವಿ ಫೋಟೋವನ್ನ ಇಟ್ಕೊಳ್ಳಿ. ಇಲ್ಲಿ ಕಾತ್ಯಾಯಿನಿ ಪೂಜೆಯನ್ನ ಹೇಳ್ಕೊಡ್ತಾ ಇದ್ವಿ, ಅಥವಾ ವರಾಹ ಪೂಜೆಯನ್ನ ಮನೆ ಕಟ್ಟೋದಕ್ಕೋಸ್ಕರ. ಈ ತರದ ಎರಡು ಬೆಳ್ಳಿ ದೀಪವನ್ನ ತಗೊಳ್ಳಿ. ಇದರಲ್ಲಿ ತುಪ್ಪವನ್ನ ಹಾಕಬಹುದು, ತುಪ್ಪನೇ ಶ್ರೇಷ್ಠ. ತುಪ್ಪವನ್ನ ಹಾಕಿ ಬತ್ತಿಯನ್ನ ಹಾಕಿ ಇದ್ರ ಒಳಗಡೆ ನೀವು ಒಂದು ಮುತ್ತು ಅಥವಾ ಹವಳವನ್ನ ಹಾಕ್ಬೇಕು. ಈ ಒಂದು ತುಪ್ಪವನ್ನ ಹಾಕದ್ಮೇಲೆ ದೀಪಕ್ಕೆ ಈ ರೀತಿಯ ಮುತ್ತುಗಳು ಬರುತ್ತೆ, ಈ ಮುತ್ತುಗಳು ಬರುತ್ತೆ ಅಥವಾ ಹವಳ ಬರುತ್ತೆ. ಯಾಕಂದ್ರೆ ಕುಜ ದೋಷಗಳು ನಿವಾರಣೆ ಆಗ್ಬೇಕು, ಮಂಗಳ ಯೋಗ ಶುರು ಆಗ್ಬೇಕು ಅನ್ನೋದಾದ್ರೆ ಮಂಗಳ ಗ್ರಹದ ದುರ್ಬಲತೆ ದೂರ ಆಗ್ಬೇಕು, ನೀಚ ಸ್ಥಾನದಲ್ಲಿರ್ತಕ್ಕಂತಹ ಗ್ರಹ ಬಲ ಉಚ್ಚ ಸ್ಥಾನಕ್ಕೆ ಬರಬೇಕು. ಅದಕ್ಕೆ ಈ ರೆಮಿಡಿ ಮಾಡ್ಕೊಳ್ಬೇಕು. ಹಾಗೆ ಆ ಪರಮೇಶ್ವರ ಕೃಪೆ ಆಗ್ಬೇಕು, ಕಾತ್ಯಾಯಿನಿ ದೇವಿಯ ಅನುಗ್ರಹ ಆಗ್ಬೇಕು. ಹಾಗಾಗಿ ತುಪ್ಪದ ದೀಪವನ್ನ ಹಚ್ಚಿ ಅದರಲ್ಲಿ ಈ ಒಂದು ಮುತ್ತು ಆಗ್ಲಿ ಹವಳ ಆಗ್ಲಿ ಹಾಕ್ಬೇಕು. ಇದು ನಮ್ಮ ಹತ್ರ ಇಲ್ಲ, ಇದು ಹಾಕೋದು ಶ್ರೇಷ್ಠ, ತಗೊಳ್ಬೋದು. ಎರಡು ಮುತ್ತೇನು ಜಾಸ್ತಿ ಅಲ್ಲ, ಹವಳ ಮುತ್ತುಗಳು ಏನು ಜಾಸ್ತಿ ಇಲ್ಲ, ತಗೊಳ್ಬಿಟ್ಟು ಮಾಡಬಹುದು. ಯಾಕಂದ್ರೆ ಇಷ್ಟು ವರ್ಷ ತೊಂದರೆ ಇದ್ದು ಆಗ್ತಾನೆ ಇಲ್ಲ ಅನ್ನೋರೆಲ್ಲರೂ ಸಹ ಇದನ್ನ ತಗೊಂಡು ದೀಪದಲ್ಲೇ ಹಾಕಿ ದೇವರ ಮುಂದೆ ಹಚ್ಚಬೇಕು, ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಸಂಕಲ್ಪ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸಂಕಲ್ಪ ಅಂದ್ರೆ ಏನೋ ದೊಡ್ಡದು ಅನ್ಕೊಳ್ತಾರೆ, ದೀಕ್ಷೆ ಅಂದ್ರೆ ದೊಡ್ಡದು ಅನ್ಕೊಳ್ತಾರೆ. ಹಾಗಲ್ಲ, ಪ್ರಾರ್ಥನೆ ಇಚ್ಛಾ ಇಚ್ಛೆಯನ್ನ ಜಾಸ್ತಿ ಮಾಡ್ಕೊಳ್ಬೇಕು, ಇಚ್ಛಾಶಕ್ತಿ ಅಂತ ಹೇಳಿ ನಾವು ಅನ್ಕೊಂಡಿದ್ ಕೆಲಸ ಆಗಬೇಕು ಅನ್ನೋದನ್ನ ಸಂಕಲ್ಪ ಅನ್ಕೊಳ್ತೀವಿ. ಆ ಸಂಕಲ್ಪವನ್ನ ಮಾಡ್ಕೊಂಡು ಪರಮೇಶ್ವರ ಕೃಪೆಯಿಂದ ಏನ್ ಆಗಬೇಕಾಗಿದ್ದು ಅದಾಗುತ್ತೆ ಅಂತ ನೀವು ಪ್ರಾರ್ಥನೆಯನ್ನ ಮಾಡ್ತಾ ಈ ಮಂತ್ರವನ್ನ ಹೇಳ್ತೀವಿ. ಆ ಮಂತ್ರವನ್ನ ನೀವು ನೂರೆಂಟು ಸಲ ಹೇಳ್ಕೊಳ್ಳಿ, ಕನಿಷ್ಠ ಅರವತ್ನಾಲ್ಕು ಸಲನಾದ್ರೂ ಹೇಳ್ಕೊಳ್ಬೇಕು. ಇದನ್ನ ಈ ಚೈತ್ರ ಮಾಸದಲ್ಲಿ ಮಾಡ್ಕೊಳ್ಳಿ. ಮಾಡ್ಕೊಂಡ್ರೆ ಅದ್ಭುತವಾದ ಒಂದು ಫಲ ಸಿಗುತ್ತೆ. ಶ್ರೀರಾಮ ನವಮಿಯಿಂದ ಶುರು ಮಾಡ್ಕೊಳ್ಳಿ. ಯಾಕಂದ್ರೆ ಯುಗಾದಿ ಆದ ನಂತರ ಚೈತ್ರ ನವರಾತ್ರಿ ಬರುತ್ತೆ. ಆ ಒಂಬತ್ತು ದಿನಗಳು ಮಾಡ್ಬೋದು, ಅಥವಾ ಅಲ್ಲಿಂದ ಮುಂದಕ್ಕೆ ನೀವು ಎಷ್ಟು ದಿನ ಬೇಕಾದ್ರೂ ಮಾಡ್ಬೋದು. ಚೈತ್ರ ಮಾಸದಲ್ಲಿ ನೀವು ಮಾಡ್ಕೊಳ್ಳಿ. ಇಲ್ಲ ಅದಾಗ್ಲಿಲ್ಲ ಅಂತಂದ್ರೆ ಈ ವಿಡಿಯೋ ಯಾವಾಗ್ಲಾದ್ರೂ ನೋಡ್ತಾ ಇದ್ರೆ ಅವ್ರು ಮಾಡ್ಕೊಳ್ಬೇಕು ಅಂದ್ರೆ ಖಂಡಿತ ಮಾಡ್ಕೊಳ್ಬಹುದು. ಈ ಚೈತ್ರ ನವರಾತ್ರಿ ಮುಗಿದ್ರು ಈ ವಿಡಿಯೋ ನೋಡ್ದಾಗ್ಲಾದ್ರೂ ನೀವು ಮಾಡ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಿ. ನೀವ್ ಯಾವಾಗ ಬೇಕಾದ್ರೂ ಮಾಡಿ, ಆದ್ರೆ ಮಿಸ್ ಮಾಡ್ಕೊಳ್ಬೇಡಿ, ಗೊಂದಲವನ್ನ ಸೃಷ್ಟಿ ಮಾಡ್ಕೊಳ್ಬೇಡಿ, ಅನುಮಾನ ಪಡ್ಲೇಬೇಡಿ. ನೀವು ಮಾಡ್ಕೊಳ್ಳಿ, ಒಳ್ಳೆ ಮನಸ್ಸಿಂದ ಮಾಡ್ಕೊಳ್ಳಿ. ಮೂರಿಂದ ಆರು ತಿಂಗಳಷ್ಟೊತ್ತಿಗೆ ನಿಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಶಕ್ತಿ ಬರುತ್ತೆ, ಮದುವೆಗೆ ಪ್ರೇರಣೆ ಬರುತ್ತೆ, ಒಳ್ಳೆ ಕಡೆಯಿಂದ ವರ ವಧು ಸಿಗ್ತಾರೆ.
ಕಂಕಣ ಬಲ ಕೂಡಿ ಬರುತ್ತೆ, ಮದುವೆ ಆಗ್ಬಿಡುತ್ತೆ. ಅಷ್ಟು ಅದ್ಭುತವಾದ ಶಕ್ತಿ ಇರ್ತಕ್ಕಂಥದ್ದು. ಈಗ ನಾವು ಮುತ್ತುಗಳಿಲ್ಲ ಅಂತಂದ್ರೆ, ಹವಳ ಇಲ್ಲ, ನಮ್ಗೆ ಆಗೋದೇ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಈ ರೀತಿ ಪಚ್ಚ ಕರ್ಪೂರ ಮತ್ತು ಲವಂಗಗಳಿರುತ್ತೆ. ಆ ಲವಂಗಗಳನ್ನ ನೀವು ಹೂವಿರ್ತಕ್ಕಂತಹ, ಬಿಟ್ಟೋಗಿರ್ಬಾರ್ದು, ಹೂ ಬಿದ್ದೋಗಿರ್ಬಾರ್ದು, ಮೊಂಡಾಗಿರ್ಬಾರ್ದು, ಹೂವಿರ್ತಕ್ಕಂತಹ ಲವಂಗಗಳನ್ನ ನಾಲ್ಕು ಲವಂಗಗಳನ್ನ ಎರಡೇ ದೀಪದಲ್ಲಿ ಎರಡೆರಡು ಲವಂಗ ಹಾಕ್ಬೇಕು. ಸ್ವಲ್ಪ ಪಚ್ಚ ಕರ್ಪೂರ ಆ ದೀಪದಲ್ಲಿ ಹಾಕ್ಬೇಕು. ತುಂಬಾ ಚೆನ್ನಾಗಿರುತ್ತೆ ಇದರ ಸುವಾಸನೆ. ಈ ಪಚ್ಚ ಕರ್ಪೂರವನ್ನ ಹಾಕಿ ದೀಪವನ್ನ ಹಚ್ಚಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಈ ಕೊಡ್ತಕ್ಕಂತಹ ಮಂತ್ರವನ್ನ ಹೇಳ್ಕೊಳ್ಬೇಕು. ಆ ಮಂತ್ರ ಹೀಗಿರುತ್ತೆ: ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದ ಗೋಪಸುತಂ ದೇವಿ ಪತಿಮ್ಮೆ ಕುರುತೆ ನಮಃ. ಈ ಮಂತ್ರವನ್ನ ನೀವು ಜಪ ಮಾಡ್ಕೊಳ್ಳಿ. ಮಂತ್ರವನ್ನ ಹೇಳ್ತಾ ಹೇಳ್ತಾ ಗುರುವನ್ನ ಆರಾಧನೆ ಮಾಡ್ಕೊಳ್ಳಿ, ಹಾಗೆ ಗಣೇಶನನ್ನು ಸಹ ಆರಾಧನೆ ಮಾಡ್ಕೊಳ್ಳಿ. ಇವರಿಬ್ಬರನ್ನು ನೆನೆಸ್ಕೊಂಡು ತಂದೆ ತಾಯಿಗೆ ನಮಸ್ಕಾರವನ್ನ ಮಾಡ್ಕೊಂಡು ಅವರ ಆಶೀರ್ವಾದವನ್ನ ಪಡ್ಕೊಂಡು, ಮನೇಲಿ ಯಾರಾದ್ರೂ ಹಿರಿಯರಿದ್ರೆ ಅವರ ಆಶೀರ್ವಾದವನ್ನು ಪಡ್ಕೊಂಡು ಇದನ್ನ ಮಾಡಿ. ಜೊತೆಗೆ ಆ ಕಾತ್ಯಾಯಿನಿ ಪೂಜೆಯನ್ನ ಮಾಡುವಾಗ ಜೇನುತುಪ್ಪವನ್ನ ನೈವೇದ್ಯವಾಗಿ ಅರ್ಪಿಸಿ. ಜೇನುತುಪ್ಪ ಅಂದ್ರೆ ಮಹಾಮಾಯಿಗೆ ತುಂಬಾ ಇಷ್ಟ. ಜೇನುತುಪ್ಪವನ್ನ ಅರ್ಪಣೆ ಮಾಡಿ ನೈವೇದ್ಯ ಮಾಡಿ ಅದನ್ನ ನಂತರ ನೀವು ಸ್ವೀಕಾರ ಮಾಡಿ. ಇದರಿಂದ ಮದುವೆಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಇದನ್ನ ಮಾಡೋಕ್ಕಿಂತ ಮುಂಚೆ ಈ ರೀತಿ ನಮ್ಗೆ ಚಕ್ಕೆ ಸಿಗುತ್ತಲ್ಲ, ಈ ಚಕ್ಕೆಯನ್ನ ಪೌಡರ್ ಮಾಡ್ಕೊಳ್ಬೇಕು. ಈ ಪೌಡರ್ ಮಾಡ್ಕೊಂಡು ಇಟ್ಕೊಂಡು ಈ ಪೌಡರ್ ಅಂತ ಸ್ವಲ್ಪ ಕೈಗೆ ಹಾಕೊಂಡು, ಈ ರೀತಿ ಕೈಗೆ ಹಾಕೊಂಡು ಅದನ್ನ ಚೆನ್ನಾಗಿ ರಬ್ ಮಾಡಿ ನಿಮ್ಗಿರ್ತಕ್ಕಂಥ ಎಲ್ಲ ಜಾತಕ ದೋಷಗಳು, ತೊಂದರೆಗಳು, ಯಾವ್ದಾದ್ರು ಕೆಟ್ಟ ಕಣ್ಣಿನ ದೃಷ್ಟಿ ಏನಾದ್ರೂ ಆಗಿದ್ರೆ ಅದೆಲ್ಲ ಹೋಗುತ್ತೆ ಅಂತ ಈ ರೀತಿ ಮಾಡ್ಕೊಂಡು ಕೈಗಳನ್ನ ತೊಳ್ಕೊಂಡು ನಂತರ ಈ ಕೆಲಸವನ್ನ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಯಾವುದೇ ಅಡೆತಡೆಗಳಿದ್ರು, ಅಡ್ಡಿ ಆತಂಕ ಇದ್ರು, ದೃಷ್ಟಿ ದೋಷಗಳಾಗಿದ್ರು ಇದೆಲ್ಲವೂ ನಿವಾರಣೆ ಆಗುತ್ತೆ. ನಿಮ್ಮ ಪೂಜೆ ಬೇಗ ಫಲವನ್ನು ಕೊಡುತ್ತೆ. ಹಾಗಾಗಿ ಹೆಣ್ಣು ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಮಾಡಿ. ಆಗ್ಲಿಲ್ಲ ಅಂದ್ರೆ ಮನೇಲಿರ್ತಕ್ಕಂಥ ಆ ತಂದೆನೋ ತಾಯಿನೋ ಅಕ್ಕನೋ ಅಜ್ಜಿನೋ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ ಇದನ್ನ. ಆ ಮನೆಯಲ್ಲಿ ಶುಭ ಕಾರ್ಯಗಳು ನಡಿಬೇಕು. ಈ ರೀತಿ ತುಪ್ಪವನ್ನು ಹಾಕಿ ಹಚ್ಚಿ, ಶುದ್ಧವಾದ ತುಪ್ಪವನ್ನು ಹಾಕಿ, ಇದಾಗ್ಲಿಲ್ಲ ಅಂತಂದ್ರೆ ಕೊಬ್ಬರಿ ಎಣ್ಣೆ ಆದ್ರೂ ಹಾಕಿ ದೀಪವನ್ನ ಹಚ್ಚಬೇಕು. ಯಾಕಂದ್ರೆ ತುಪ್ಪವೇ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆಗ್ಲಿಲ್ಲ ಅಂತಂದ್ರೆ ಕೊಬ್ಬರಿ ಎಣ್ಣೆ ಹಾಕಿ ಅದರಿಂದನೂ ಸಹ ಸುಲಲಿತವಾಗಿ ಎಲ್ಲಾ ಕೆಲಸಗಳಾಗುತ್ತೆ. ಅಕಸ್ಮಾತ್ ನಿಮಗೆ ಈ ಬೆಳ್ಳಿಯ ದೀಪ ಸಿಗ್ಲಿಲ್ಲ ಇಲ್ಲ ಅಂತ ಅನ್ನೋದಾದ್ರೆ ಈ ತರ ಮಣ್ಣಿನ ದೀಪದಲ್ಲಾದ್ರೂ ನೀವು ದೀಪವನ್ನ ಹಚ್ಚಬೇಕಾಗುತ್ತೆ. ಈ ಬೆಳ್ಳಿಯ ದೀಪ ಇಲ್ಲ ಮಣ್ಣಿನ ದೀಪ ಹಚ್ಚಬೇಕು. ಇದನ್ನ ನೀವು ಮನೆ ಕಟ್ಟಬೇಕು ಅಂತ ಹೇಳುವಾಗ್ಲೂ ಸಹ ಈ ರೀತಿ ಬೆಳ್ಳಿಯ ದೀಪ ಅಥವಾ ಮಣ್ಣಿನ ದೀಪದಲ್ಲೇ ತುಪ್ಪದ ತುಪ್ಪವನ್ನ ಹಾಕಿ, ಇದೇ ಈಗ ಏನ್ ಹೇಳಿರ್ತೀವೋ ಅದೇ ರೀತಿ ನೀವು ಅವಳವನ್ನು ಅಥವಾ ಮುತ್ತನ್ನು ಹಾಕಿ ಅಥವಾ ಲವಂಗಗಳನ್ನ ಹಾಕಿ ದೀಪವನ್ನ ಹಚ್ಕೊಳ್ಬೇಕು. ಇಲ್ಲಿ ಮಂತ್ರ ಬದಲಾಗುತ್ತೆ. ಇಲ್ಲಿ ವರಹ ಸ್ವಾಮಿಯ ಒಂದು ಮಂತ್ರವನ್ನ ಹೇಳ್ಕೊಳ್ಬೇಕು. ಇಲ್ಲಿ ವರಹ ಸ್ವಾಮಿಯ ಮಂತ್ರವನ್ನ ಹೇಳ್ಕೊಳ್ಬೇಕು. ಅದು ಓಂ ನಮೋ ಭಗವತೆ ವರಾಹ ಸ್ವಾಮಿಯೇ ನಮಃ. ಇದನ್ನ ನೀವು ಮುನ್ನೂರ ಮೂವತ್ತ್ ಮೂರು ಬಾರಿ ಹೇಳ್ಕೊಳ್ಳಿ ಪ್ರತಿದಿನ. ನಿಮ್ಗೆ ಮನೆ ಕಟ್ಟೋ ಕನಸು ನನಸಾಗೋವರೆಗೂ ಇದನ್ನ ಹೇಳ್ತಾ ಹೋಗಿ, ತುಂಬಾ ಸಮಯ ತಗೊಳ್ಳೋದಿಲ್ಲ. ನೀವು ಅಕಸ್ಮಾತ್ ದೀಪ ಹಚ್ಚೋದು ಒಂದು ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ ಮಾಡಿ ಮತ್ತೆ ಈ ಮಂತ್ರವನ್ನ ಮುಂದುವರಿಸ್ತಾ ಹೋಗಿ. ಹಾಗೆ ಈ ಒಂದು ಚಕ್ಕೆಯ ಒಂದು ಪೌಡರ್ ಅನ್ನ ನೀವು ಕೈಗೆ ಹಾಕೊಂಡು ನೀವು ಸಹ ಅಲ್ಲಿರ್ತಕ್ಕಂತಹ ಒಂದು ಕೆಟ್ಟ ಕಣ್ಣಿನ ದೃಷ್ಟಿಯನ್ನು ಅಥವಾ ಅಡೆತಡೆಗಳನ್ನು, ವಿಘ್ನಗಳನ್ನು ದೂರ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಕೈ ತೊಳ್ಕೊಂಡು ಆಮೇಲೆ ದೀಪವನ್ನ ಹಚ್ಚಿ. ಈ ರೀತಿ ಮಾಡಿ ನೋಡಿ, ಈ ವರ್ಷದಲ್ಲಿ ಪ್ರತಿಯೊಂದು ಅನುಗ್ರಹ ಹಾಗೆ ಆಗುತ್ತೆ. ನೀವು ಹೇಳ್ತೀರಾ, ನೀವು ಕಮೆಂಟ್ ಅಲ್ಲಿ ಹೇಳಿ, ನೀವು ಮಾಡಿದಾದ್ಮೇಲೆ ನಿಮ್ಗೆ ಖಂಡಿತ ಅನ್ಸುತ್ತೆ ಮಾಡ್ಕೊಳ್ಬೇಕು ಅಂತ. ವಿರುದ್ಧ ದಿಕ್ಕಿನಲ್ಲಿ ಅಂದ್ರೆ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ ಯಾವತ್ತೂ ಅಷ್ಟೇ. ನೀವು ಒಂದು ಆಸೆ ಪಟ್ಟು, ಇಷ್ಟಪಟ್ಟು, ಪ್ರೀತಿಯಿಂದ, ನಂಬಿಕೆಯಿಂದ ನೀವು ಮಾಡಿ ನೋಡಿ, ಅಲ್ಲ ಭಗವಂತ ಕೊಟ್ಟೆ ಕೊಡ್ತೇನೆ, ಮುಂದೆ ಏನಾಗುತ್ತೆ ಅಂತ ನೀವು ಯೋಚನೆ ಮಾಡ್ಬೇಡಿ. ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದೀವಿ, ನಾವೊಂದು ಪ್ರಯತ್ನವನ್ನ ಪಡ್ತಾ ಇದೀವಿ, ಇದೆಷ್ಟು ಸುಲಭವಾಗಿರ್ತಕ್ಕಂಥದ್ದು. ಹಾಗಾಗಿ ಇದನ್ನ ಮಾಡ್ತಾ ಇದೀವಿ, ಭಗವಂತ ಒಳ್ಳೇದ್ ಮಾಡ್ತಾನೆ. ಅಷ್ಟು ನಂಬಿಕೆಯಿಂದ ಶುದ್ಧತೆಯಿಂದ ಮಾಡಿ, ಯಾವ್ದಾವ್ದೋ ಬೇಡವಾದ ಆಲೋಚನೆ ಇಟ್ಕೊಂಡು ಮಾಡಕ್ ಹೋಗ್ಬೇಡಿ. ಇದು ಆಗುತ್ತೆ ಅಂತಂದ್ರೆ ಆಗುತ್ತೆ, ಅಮ್ಮನವರ ಕೃಪೆ ಇದು. ಆ ಲಲಿತಾ ಪರಮೇಶ್ವರಿ ಏನೆಲ್ಲ ಹೇಳ್ತಾರೋ ಅದೆಲ್ಲವೂ ಸತ್ಯವೇ ಆಗುತ್ತೆ. ಅಮ್ಮನವರ ಆಶೀರ್ವಾದ ಅಷ್ಟು ಈ ಬ್ರಹ್ಮಾಂಡದಲ್ಲಿ ಇರ್ಬೇಕಾದ್ರೆ ಯಾವ ಒಂದು ಭಯ ಬೇಡ, ಯಾವ ಚಿಂತೆನೂ ಬೇಡ, ಆಗುತ್ತೆ ಎಲ್ಲ ಒಳ್ಳೇದು. ತಡ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಇದೆ, ಅದು ಒಳ್ಳೇದೇ ಆಗುತ್ತೆ. ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬಂದೆ ಅಂತ ಹೇಳ್ತಾರಲ್ಲ ಒಂದು ಡೈಲಾಗು, ಆ ರೀತಿ ಯಾವುದೇ ಒಂದು ಒಳ್ಳೇದಾಗ್ಬೇಕು ಅಂತ ತಡ ಆದ್ರೂ ಅದು ಒಳ್ಳೇದೇ ಆಗ್ಬೇಕು. ಎಲ್ಲ ಕರ್ಮವು ಕಳಿಬೇಕು, ಅದಕ್ಕೆ ಚಿಂತೆ ಬೇಡ, ಪ್ರಯತ್ನ ಮಾಡಿ, ಒಳ್ಳೇದಾಗೆ ಆಗುತ್ತೆ.